ನಮಸ್ತೆ friends, welcome back to my channel. So ಇವತ್ತು ಡಿಸೆಂಬರ್ ಹನ್ನೆರಡನೇ ತಾರೀಕು, ಹಾಗೆ ಹನ್ನೆರಡನೇ ತಿಂಗಳು. ಇದನ್ನು ಪೋರ್ಟಲ್ ಮ್ಯಾಜಿಕ್ ಅಂತಾರೆ, ಅಂದರೆ ಮ್ಯಾನಿಫೆಸ್ಟೇಷನ್. ನನಗೆ ನಿಜ ಹೇಳ್ತೀನಿ, ಅದ್ರ ಬಗ್ಗೆ ಅಷ್ಟೊಂದು ಇನ್ಫಾರ್ಮೇಷನ್ ಗೊತ್ತಿಲ್ಲ, ಬಟ್ ಗೊತ್ತಿರುವಷ್ಟು ಇನ್ಫಾರ್ಮೇಷನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ನಾನು ಮಾಡಿದ್ದಂಥದ್ದು ನನಗೆ ತುಂಬ ಅಂದರೆ ತುಂಬ ಖುಷಿ ಕೊಟ್ಟಿದೆ. ಒಂದು ರಿಲ್ಯಾಕ್ಸ್ ಫೀಲ್ ಆಗ್ತಾಯಿದೆ. ಜೊತೆಗೆ ನನಗೆ ನೆಗೆಟಿವ್ ಎಲ್ಲ ನನ್ನ ಮೈಂಡಿಂದ ಹೊರಗಡೆ ಹೋಯಿತು. ಏನೋ ಒಂಥರ ಒಂಥರ ಖುಷಿ ಅನ್ನಿಸ್ತಾ ಇದೆ ನನಗೆ. ದೇವರ ಪೂಜೆ ಆಗ್ಬೋದು, ಕೆಲವು ವಿಧಿವಿಧಾನಗಳನ್ನು ಅನುಸರಿಸೋದಾಗ್ಬೋದು, ವ್ರತಗಳು ಮಾಡೋದು, ರಾಘವೇಂದ್ರ ಸ್ವಾಮಿ ವ್ರತಗಳನ್ನ ಮಾಡೋದು ಅಥವಾ ಸಂಕಷ್ಟಿ ಮಾಡೋದು, ಇದೆಲ್ಲ ನನಗೆ ತುಂಬ ಅಂದರೆ ತುಂಬಾ ಇಂಟ್ರೆಸ್ಟು. ಜೊತೆಗೆ ನನಗೆ ಇವಾಗ ಕ್ಯೂರಿಯಾಸಿಟಿ ಆಗಿ ನನಗೆ ತುಂಬ ಸರ್ಚ್ ಮಾಡಿ ತಿಳ್ಕೊಳ್ತಾ ಇರೋದು ಮ್ಯಾನಿಫೆಸ್ಟೇಷನ್ ಬಗ್ಗೆ ತುಂಬ ಅಂದರೆ ತುಂಬಾ ತಿಳ್ಕೊತಾ ಇದ್ದೀನಿ. ಸೊ ಅದ್ರಲ್ಲಿ ನಾನು ತಿಳ್ಕೊಂಡಿದ್ದು ಒಂದೇ ಒಂದು ಸ್ವಲ್ಪನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನಾನು ಅದನ್ನು ಮಾಡಿರೋದು ಮನಿ ಅಟ್ರಾಕ್ಟಿವ್ ಮಾಡೋ ಅಂಥದ್ದು. ಸೊ ಅದನ್ನು ನನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು, ನೀವು ಕಮೆಂಟ್ ಮಾಡಿದ್ರೆ ನಾನು ಅದ್ರ ರಿಲೇಟೆಡ್ ವೀಡಿಯೋಸ್ನ ನಾನು ಮಾಡಿ ಹಾಕ್ತೀನಿ, ಅದು ಯಾವ ರೀತಿ ಮಾಡೋದು, ಯಾವಾಗ ಮಾಡೋದು, ಏನು ಎತ್ತ ಅಂತೆಲ್ಲ. ಸೊ ನನಗೆ ಇದನ್ನೆಲ್ಲ ಮಾಡ್ತಾ ಮಾಡ್ತಾ ನನಗೇನೆ ತುಂಬ ಚೇಂಜಸ್ ಕಾಣಿಸ್ತಾ ಇದೆ. ಸೊ ಹಾಗಾಗಿ ನಿಮಗೂ ಹೆಲ್ಪ್ ಆಗಲಿ ಅನ್ನೋದಕ್ಕೋಸ್ಕರ ಇವತ್ತಿನ ಒಂದು ವ್ಲಾಗಲ್ಲಿ ನಿಮಗೆ ಈ ಇನ್ಫಾರ್ಮೇಷನ್ನ ತಿಳಿಸ್ತಾ ಇದ್ದೀನಿ. ಸೊ ನಾನು ಒಂದು ಎರಡು ಕಡೆ ನಾನು ಇದು ನೋಡಿದೆ, ಆನ್ಲೈನಲ್ಲೇ ನಾನು ನೋಡಿದ್ದು, ಸೋಷಿಯಲ್ ಮೀಡಿಯಾದಲ್ಲಿ ನೋಡಿದ್ದು. ನಾನು ನೋಡಿ ನಂತರ ನಾನು ಕೆಲವೊಂದು ಕಡೆ ಎಲ್ಲ ಸರ್ಚ್ ಮಾಡಿ ತಿಳ್ಕೊಂಡು ನನಗೆ ಎಷ್ಟು ಗೊತ್ತು ಅದು ನನ್ನ ವಿಧಾನದಲ್ಲಿ ನನಗೆ ಗೊತ್ತಿರೋವಷ್ಟನ್ನು ನಾನು ಟ್ರೈ ಮಾಡಿದ್ದೀನಿ. I hope ನನಗೆ ತುಂಬ ಚೆನ್ನಾಗಿದೆ ಅಂತ ಅನ್ನಿಸ್ತಿದೆ. ನನಗೊಂದು ಏನೋ ಒಂಥರ ಮೈಂಡಲ್ಲಿ ನೆಗೆಟಿವಿಟಿ ಹೋಗ್ತಿದೆ, ಏಕೆಂದರೆ ನಾನು ಜಾಸ್ತಿ ನೆಗೆಟಿವ್ ಥಿಂಕ್ ಜಾಸ್ತಿ ಮಾಡ್ತಾ ಇರ್ತೀನಿ. ಹಾಗಾಗಿ ನನ್ನ ಮೈಂಡಲ್ಲಿ ಪಾಸಿಟಿವ್ನೆಸ್ ಬರ್ತಿದೆ ಅಂತ ನನಗೆ ತುಂಬ ಅನ್ನಿಸ್ತಿದೆ. ನನಗೆ ಹ್ಯಾಪಿ ಫೀಲ್ ಆಗ್ತಾ ಇದೆ. ಸೊ ನಾನು ಏನೆಲ್ಲ ಮಾಡಿದ್ದೀನಿ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಮೊದಲನೇದಾಗಿ ನೀವು ನೋಡ್ತಾ ಇರ್ಬೋದು, ಈ ಬುಕ್ಕಲ್ಲಿ ನಾನು ಏನು ಬರೆದಿದ್ದೀನಿ ಅಂದರೆ ನನ್ನ ಮೇಯ್ನ್ ಡ್ರೀಮನ್ನು ನಾನು ಬರೆದಿದ್ದೀನಿ ಈ ಒಂದು ಬುಕ್ಕಲ್ಲಿ. ಸೊ ಇದನ್ನು ನಾನು ನೀಟಾಗಿ ನಿಮಗೆ ತೋರಿಸ್ತೀನಿ ಯಾವ ಥರ ಬರೆದಿದ್ದೀನಿ ಅನ್ನೋದನ್ನು. ಹಾಗೆ ಮೇಯ್ನಾಗಿ ನಾನು ನೋಡ್ತಾ ಇರ್ಬೋದು, ಹನ್ನೆರಡನೇ ತಾರೀಕು ಡಿಸೆಂಬರ್, ಇದು ಇಪ್ಪತ್ತೊಂದನೇ ತಾರೀಕುವರೆಗೂ ಮಾಡುವಂಥದ್ದು. ಹನ್ನೆರಡು ತಿಂಗಳು ಹನ್ನೆರಡನೇ ತಾರೀಕು ಪೋರ್ಟಲ್ ಮ್ಯಾಜಿಕ್ ಅಂತ ಕರೀತಾರೆ ಇದು. ಸೊ ನಾನು ಹನ್ನೆರಡು ನನ್ನ ಡ್ರೀಮನ್ನು ನಾನು ಬರೆದಿಟ್ಕೊಂಡಿದ್ದೀನಿ. ಏನೇನು ಅನ್ನೋದನ್ನ ಹೇಳ್ತೀನಿ. ನನಗೆ ಒಂದು ಉದ್ಯೋಗ ಬೇಕು, ಸೋಷಿಯಲ್ ಮೀಡಿಯಾ ಡಿಜಿಟಲ್ ಸ್ಕಿಲ್ನ ಇನ್ಫಾರ್ಮೇಷನನ್ನು ನಾನು ತಿಳ್ಕೊಳ್ಬೇಕು, ಯೂಟ್ಯೂಬ್ ಗ್ರೋತ್ ಆಗಿ ಮಂತ್ಲಿ ಸ್ಯಾಲ್ರಿ ತಗೊಳ್ಬೇಕು, ನನ್ನ ಹಸ್ಬೆಂಡ್ಗೆ ಒಂದು ಒಳ್ಳೆ ಜಾಬ್ ಸಿಗಬೇಕು, ನನ್ನ ಮಕ್ಕಳಿಗೆ ವಿದ್ಯಾಭ್ಯಾಸದಲ್ಲಿ ಹೆಚ್ಚು ಆಸಕ್ತಿ ಬರಬೇಕು, ನನ್ನ ಫ್ಯಾಮಿಲಿಯಲ್ಲಿ ಇರುವ ಚಿಕ್ಕ ಪುಟ್ಟ ಜಗಳ ಕಮ್ಮಿಯಾಗಿ ಎಲ್ಲರೂ ಕೂಡ ಹ್ಯಾಪಿಯಾಗಿ ಇರಬೇಕು, ನನ್ನ ಫ್ಯಾಮಿಲಿ ಸಾಲ ಎಲ್ಲ ತೀರು ಹೋಗಿ ಲೈಫ್ನ ಚೆನ್ನಾಗಿ ಲೀಡ್ ಮಾಡಬೇಕು, ನನ್ನಲ್ಲಿರುವ ನೆಗೆಟಿವ್ ಮೈಂಡ್ಸೆಟ್ ಒಂಟಿತನ ಅನ್ನೋದು ಹೋಗಬೇಕು, ಎರಡು ಸಾವಿರದ ಇಪ್ಪತ್ತರಲ್ಲಿ ನನ್ನ ಅಚೀವ್ಮೆಂಟ್ನ ನಾನು ಮಾಡಬೇಕು, ಜೊತೆಗೆ ನೋಡಬೇಕು, ನನ್ನ ಕನಸು ವೆಯ್ಟ್ ಲಾಸ್ ಜರ್ನಿ ಅದನ್ನು ಮುಗಿಸಿ ನಾನು ಸಣ್ಣ ಆಗಬೇಕು, ನನ್ನ ಉಳಿತಾಯದ ಮೊತ್ತ ಹೀಗಿರೋದಕ್ಕಿಂತ ಇನ್ನೂ ದುಪ್ಪಟ್ಟು ಜಾಸ್ತಿ ಮಾಡಬೇಕು, ಫೈನಲಿ ನನ್ನ ಗಂಡ ನನ್ನ ಮಕ್ಕಳು ನೆಮ್ಮದಿಯಾಗಿ ಆರೋಗ್ಯವಾಗಿ ಸಂತೋಷವಾಗಿ ಇರಬೇಕು. ಇದು ನನ್ನ ಡ್ರೀಮ್.
ಸೊ ಮೇಯ್ನಾಗಿ ಏನು ಹೇಳಿ, ಹನ್ನೆರಡು ಡ್ರೀಮ್ ಇದನ್ನು ನಾನು ಒಂದು ಸೈಡ್ ಬರೆದಿಟ್ಕೊಂಡಿದ್ದೀನಿ. ಇದಾದಮೇಲೆ ಸೊ ನನಗೆ ಇಷ್ಟನ್ನು ಮಾಡ್ಕೊಳ್ಬೇಕಂದ್ರೆ ಒಂದಿಷ್ಟು ನೆಗೆಟಿವಿಟಿ ಅನ್ನೋದು ನನಗೆ ಬರ್ತಾನೆ ಇರುತ್ತೆ. ಸೊ ಹಾಗಾಗಿ ಈ ನೆಗೆಟಿವಿಟಿಯನ್ನು ಹೋಗ್ಲಾಡ್ಸೋದಕ್ಕೆ ನನಗೆ ಯಾವುದೆಲ್ಲ ನೆಗೆಟಿವಿಟಿ ಇದೆ ಅದನ್ನು ನಾನು ಒಂದು ಸೈಡ್ ಬರೆದಿಟ್ಕೊಂಡಿದ್ದೀನಿ. ಏನೆಲ್ಲ ನನಗೆ ನೆಗೆಟಿವಿಟಿಯಾಗಿ ನನಗೇನೆಲ್ಲ ಇದೆ ಅಂತಂದರೆ ಇದನ್ನು ಕೂಡ ಹನ್ನೆರಡು ಬರ್ಕೊಂಡಿದ್ದೀನಿ. ಒಂದು, ನನಗೆ ಉದ್ಯೋಗ ಸಿಗುತ್ತಾ, ಅಂದರೆ ನನಗೂ ಕೂಡ ಜಾಬ್ ಸಿಗುತ್ತಾ, ನಾನು ಮಾಡೋಕ್ಕಾಗುತ್ತಾ ಅನ್ನೋ ಒಂದು ನೆಗೆಟಿವಿಟಿ. ನಾನು ದುಡಿತೀನ ಎಲ್ಲರ ಥರ, ನನ್ನ ಕೈಲಿ ಆಗುತ್ತಾ ಇದು, ನನ್ನ ಕೈಲಿ ಸಾಧ್ಯ ಇದೆಯಾ, ನನ್ನ ಕೈಲಿ ಅಚೀವ್ಮೆಂಟ್ ಮಾಡೋದಕ್ಕೆ ಅನ್ನೋ ಡೌಟು. ನನ್ನ ಮಕ್ಕಳು ಎಲ್ಲರೂ ಚ ಚೆನ್ನಾಗಿ ಓದ್ತಾರ, ಆಗುತ್ತೋ ಇಲ್ವೋ, ಓದ್ತಾರೋ ಇಲ್ವೋ ಅನ್ನೋ ಭಯ. ನನ್ನ ಯೂಟ್ಯೂಬ್ ಗ್ರೋತ್ ಆಗುತ್ತೋ ಇಲ್ವೋ, ಅಥವಾ ಬಿಟ್ಬಿಡ್ಲಾ, ಈ ಥರ ಟೆನ್ಷನ್ನು, ಗೊಂದಲ. ನನ್ನ ಫ್ಯಾಮಿಲಿ ಸನ ಯಾವಾಗ ತೀರುತ್ತೆ, ಈ ಜನ್ಮದಲ್ಲಿ ತೀರುತ್ತಾ, ಮುಗಿಯುತ್ತಾ ಅನ್ನೋ ಒಂದು ಟೆನ್ಷನ್, ನೆಗೆಟಿವಿಟಿ. ಸೋಷಿಯಲ್ ಮೀಡಿಯಾ ಸ್ಕಿಲ್ನ ಕಲಿಯೋದು ಹೇಗಪ್ಪ, ಯಾವಾಗ ಇದನ್ನೆಲ್ಲ ಕಲಿತೀನಿ, ಆಗುತ್ತಾ ನಾನು ಕಲಿತೀನಾ ಅನ್ನೋ ಒಂದು ಡೌಟ್. ಒಂದು ದೊಡ್ಡ ಅಚೀವ್ಮೆಂಟ್ನ ಮಾಡಬೇಕು, ಆದರೆ ನಾನು ಮಾಡ್ತೀನ ಅದನ್ನು, ನನ್ನ ಕೈ ಸಾಧ್ಯನಾ? ಜೀವನದಲ್ಲಿ ಮತ್ತೆ ನಾನು ಸಣ್ಣ ಆಗಬೇಕು, ಯಾವಾಗ ನಾನು ಆಗ್ತೀನಿ, ಆಗ್ತೀನೋ ಇಲ್ವೋ ಡೌಟ್ ಅನ್ನಿಸ್ತಿದೆ, ಬಟ್ ಆಗ್ತೀನಿ. ನಮ್ಮ ಫ್ಯಾಮಿಲಿ ಇಶ್ಯೂ ಕ್ಲಿಯರ್ ಆಗಿ ಎಲ್ಲ ನಾವು ಮತ್ತೆ ಯಾವಾಗ ಖುಷಿಯಾಗಿರ್ತೀವಿ, ಸಾಧ್ಯನಾ, ಇರ್ತೀವ ಮತ್ತೆ ನಾವು ಆ ಥರ ಎಲ್ಲ, ನಾವು ಯಾವಾಗ ಉಳಿತಾಯ ಮಾಡ್ತೇನೋ ಯಾಕೋ ಡೌಟು, ಕೆಲಸ ಇಲ್ಲ, ಜಾಬ್ ಇಲ್ಲ, ಯಾವಾಗ ಅದನ್ನೆಲ್ಲ ಅಚೀವ್ಮೆಂಟ್ ಮಾಡ್ಬೋದು, ಡೌಟು, ಚಿಂತೆ, ಎಲ್ಲ ನೆಗೆಟಿವ್ ಥಿಂಕಿಂಗ್ ಮಾಡೋದು ಫಸ್ಟ್ ನಾನು ಬಿಟ್ಬಿಡ್ಬೇಕು. ಬಟ್ ಆಗ್ತಾನೆ ಇಲ್ಲ, ಯಾವಾಗ ಬಿಡೋದು? ಓಪನ್ ಮೈಂಡೆಡ್ ಯಾವಾಗ ಆಗ್ತೀನೋ, ಅಥವಾ ಸ್ಟ್ರಾಂಗ್ ಡಿಸಿಷನ್ನ ಯಾವಾಗ ತಗೊಳ್ತೀನಿ, ಅಥವಾ ಎನರ್ಜೆಟಿಕ್ ಆಗಿ ಯಾವಾಗ ನಾನು ವಿಡಿಯೋಸ್ ಮಾಡ್ತೀನಿ, ಯಾವಾಗ ನಾನು, ಏಕೆಂದರೆ ವಿಡಿಯೋಸ್ ಮಾಡಿದ್ರೆ ನಾವು ಒಂದು ವಿಡಿಯೋಸ್ನ ನಾವು ಚೆನ್ನಾಗಿ ಮಾಡಿ ಹಾಕೋಕೆ ಸಾಧ್ಯ. ಬಟ್ ನನಗೆ ಮಾಡೋಕ್ಕೆ ಆಗ್ತಾ ಇಲ್ಲ. ವಿಡಿಯೋಸ್ ಮಾಡಿದ್ರೆ ತಾನೇ ನಮಗೆ ಒಂದು ವ್ಯೂಸ್ ಬರೋದು, ವ್ಯೂಸ್ ಬಂದರೆ ತಾನೇ ಅರ್ನಿಂಗ್ಸ್ ಆಗೋದು, ಇದು ಸಾಧ್ಯನಾ? ಈ ಥರ ಡೌಟ್ ಇರೋ ಅಂಥ ನನ್ನ ನೆಗೆಟಿವಿಟಿಯನ್ನು ನಾನು ಹನ್ನೆರಡನ್ನು ಬರೆದು ಇಟ್ಕೊಂಡಿದ್ದೀನಿ. ಸೊ ಇದು ನನ್ನ ನೆಗೆಟಿವಿಟಿ, ಅಂದರೆ ಶ್ಯಾಡೋಸ್, ನೆರಳು ಅಂತಂತಾರಲ್ಲ, ಆ ಥರ ನನ್ನ ಒಂದು ನೆಗೆಟಿವಿಟಿ. ಹಾಗೆ ನಾನು ಇದನ್ನು ಹನ್ನೆರಡು ಸಲ ಒಂದು ಗುರಿ, ನಂದು ಮೇನು ಒಂದು ಗುರಿಯನ್ನು ನಾನು ಬರೆದಿಟ್ಕೊಂಡಿದ್ದೀನಿ. ಅದನ್ನು ಹನ್ನೆರಡು ಸಲ ಬರೀಬೇಕು, ಇದನ್ನು ಹನ್ನೆರಡು ದಿನ ಬರೀಬೇಕು, ಇದು ಇರುವಂಥದ್ದು. ಸೊ ಇದನ್ನು ಏನಂದರೆ ಕೆಲವೊಂದು ನಾನು ವಿಡಿಯೋಸಲ್ಲಿ ನೋಡಿದ್ದು, ಇದು ಹಾಳೆಯನ್ನು ಮಡಚಿ ನಾವು ಮಲ್ಕೊಳ್ಳೋ ಅಂಥ ದಿಂಬಿನ ಕೆಳಗಡೆ ಇಟ್ಕೊಳ್ಬೇಕು ಅಂತ ಹೇಳಿದ್ದಾರೆ. ಸೊ ನಾನು ಇದು ಬುಕ್ ಸಮೇತ ನನ್ನ ದಿಂಬಿನ ಕೆಳಗಡೆ ಇಟ್ಕೊಳ್ತೀನಿ. ನಾನು ಇದನ್ನು ಹನ್ನೆರಡು ದಿವಸ ನಾನು ಇದನ್ನು ಬರೀತೀನಿ. ಇದು ನಾನು ಅಂದ್ಕೊಂಡಿರೋ ರೀತಿ. ಹಾಗೆ ನಾನು ಕೆಳಗಡೆ ಇದು ಬರ್ಕೊಂಡಿದ್ದೀನಿ. ಇದು ನಾನು ಒಂದು ನೆಟ್ವರ್ಕ್ ಬಿಸ್ನೆಸ್ ಟ್ರೈನಿಂಗ್ ಹೋಗ್ಬೇಕಾದ್ರೆ ನನಗೆ ಇದ್ರ ಬಗ್ಗೆ ಇನ್ಫಾರ್ಮೇಷನ್ ಸ್ವಲ್ಪ ಸಿಕ್ಕಿತ್ತು ನನಗೆ.
ಯೂನಿವರ್ಸನ್ನು ನಾವು ಹೆಂಗೆ ನಾವು ನಮ್ಮ ಕಡೆ ತಗೊಳ್ಳೋ ಅಂಥದ್ದು, ಯೂನಿವರ್ಸಲ್ಲಿ ನಮಗೆ ಬೇಕಾಗಿರೋ ಅಂಥ ಡ್ರೀಮ್ ಕನಸುಗಳನ್ನು ಹೇಳಿ ಯಾವ ರೀತಿ ಫುಲ್ಫಿಲ್ ಮಾಡ್ಕೊಳ್ಳೋ ಅಂಥದ್ದು, ನಮ್ಮಲ್ಲಿರೋ ನೆಗೆಟಿವಿಟಿನ ಹೇಗೆ ಓಡಿಸ್ಬೇಕು ಯೂನಿವರ್ಸಲ್ಲಿ ಹೇಳ್ಕೊಂಡು, ಈ ಥರದ್ದೆಲ್ಲ ನಮಗೆ ಅಲ್ಲಿ ಟ್ರೈನಿಂಗ್ ಸಿಗ್ತಾ ಇತ್ತು. ಮೈಂಡ್ಸೆಟ್ ರಿಲೇಟೆಡ್ ಕ್ಲಾಸಸ್ಸೇ ಸಿಗ್ತಾ ಇತ್ತು. ನಾನು ಅದಕ್ಕೆ ದಿನಕ್ಕೆ ಒಂದೂವರೆ ಸಾವಿರ ನಾನು ಪೇ ಮಾಡಿ ನಾನು ಹೋಗ್ತಿದ್ದಂಥದ್ದು. ಸೊ ಅದು ನಿಯರ್ಲಿ ಎಂಟು ಸಾವಿರದ್ದು ಅದು ಕೋರ್ಸ್ ಆಗಿತ್ತು. ಬಟ್ ಅದು ನೆಟ್ವರ್ಕ್ ರಿಲೇಟೆಡ್ ಜೊತೆಗೆ ಇದ್ರ ರಿಲೇಟೆಡ್ ಸ್ವಲ್ಪ ಇತ್ತು. ಹಾಗಾಗಿ ನನಗೆ ಅದ್ರ ಬಗ್ಗೆ ಒಂದಿಷ್ಟು ನಾಲೆಡ್ಜ್ ನನಗಂತೂ ಗೊತ್ತಿತ್ತು. ಸೊ ಅದ್ರ ರೀತಿ ಇದು ಅನ್ನೋದ್ರಿಂದ ಸ್ವಲ್ಪ ನನಗೆ ಎರಡೂ ಆಗಿರೋದ್ರಿಂದ, ಅದು ರಿಲೇಟೆಡ್ ಇದು ಇರೋದ್ರಿಂದ ಸ್ವಲ್ಪ ನನಗೆ ಅರ್ಥ ಆಗ್ತಿದೆ ಇದು. ಹಾಗಾಗಿ ನಾನು ಇದನ್ನ ಬರ್ಕೊಂಡಿದ್ದೀನಿ. ಇದು ಎಕ್ಸ್ಟ್ರಾ ನನ್ನ ಮನಸ್ಸಲ್ಲಿ ಇರೋದನ್ನ ನಾನು ಬರ್ದಿರೋವಂಥದ್ದು. ಏಕೆ ಆಗಿದೆ ಅಂತ ನಾವು ಫೀಲ್ ಮಾಡಿದ್ರೆ ಅದು ಖಂಡಿತ ಆಗುತ್ತೆ. ನನಗೆ ಆ ನೆಟ್ವರ್ಕ್ ಬಿಸ್ನೆಸ್ ಟ್ರೈನಿಂಗಲ್ಲಿ ನನಗೆ ಕೊಟ್ಟಿರೋ ಅಂಥ ಇನ್ಫಾರ್ಮೇಷನ್ ಇದು. ನಾವು ಏನು ಮನಸ್ಸಲ್ಲಿ ನಾವು ಆಗುತ್ತೆ ಅಂತ ಅನ್ಕೊಂತೀವೋ ಖಂಡಿತ ಹಾಗೆ ಆಗುತ್ತೆ. ಆಗುತ್ತೋ ಅಲ್ಲ ಆಗಿದೆ ಅಂತಾನೆ ಫೀಲ್ ಮಾಡಬೇಕು. ಈಗ ನಾವೇನಾದರೂ ಈಗ ಯಾವುದೋ ಒಂದು ಜಾಬಿಗೆ ಅಪ್ಲೈ ಮಾಡಿದ್ದೀವಿ ಅಂತ ಅನ್ಕೊಳ್ಳಿ, ಅದು ಆಗುತ್ತೋ ಇಲ್ವೋ ಅನ್ನೋದಕ್ಕಿಂತ ನನ್ಗೆ ಜಾಬ್ ಸಿಕ್ಕೇ ಬಿಡ್ತು, ನನಗೆ ಆ ಜಾಬ್ ಸಿಕ್ಕಿದೆ, ನನಗೆ ಸಿಕ್ತು, ಈ ಥರ ಖುಷಿ ಪಟ್ಟರೆ ಅದು ಆಗುತ್ತೋ ಬಿಡುತ್ತೋ ನೆಕ್ಸ್ಟ್, ಬಟ್ ಆಗುತ್ತೆ ಅನ್ನೋದು ನಂಬಿಕೆ, ಅದು ಆಗುತ್ತೆ, ಅದು ನಿಜ ಆಗುತ್ತೆ. ಹಂಗಂತ ಎಲ್ಲ ವಿಚಾರದಲ್ಲೂ ಆಗ್ಲೇಬೇಕಂತ ಏನಿಲ್ಲ, ನಾವು ಯಾವ ಥರ ನಾವು ನಂಬಿರ್ತೀವೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ನಾನೇನು ಬರ್ಕೊಂಡಿದ್ದೀನಿ ಅನ್ನೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಎರಡ್ ಸಾವಿರದ ಇಪ್ಪತ್ತಾರಕ್ಕೆ ನಾನು ಹಣ ಮತ್ತೆ ಹೆಸರು ಸಂಪಾದನೆ ಮಾಡಿದೆ, ಮಾಡಿಬಿಟ್ಟೆ ನಾನು. ಹಾಗೆ I am happy, ನನ್ನ ಡ್ರೀಮ್ ಫುಲ್ಫಿಲ್ ಆಯಿತು, ನನಗೆ ತುಂಬ ಅಂದರೆ ತುಂಬ ಖುಷಿ ಆಗ್ತಿದೆ. I am happy ಅಂದರೆ ಇದನ್ನ ನಾವು ಜೋರಾಗಿ ಹೇಳ್ಕೊಳ್ಬೇಕು. ಅದು ಜೋರಾಗಿ ಹೇಳ್ದಾಗೆ ನಾವು ಮನಸ್ಸಿಂದ ನಾವು ಖುಷಿ ಪಡೋ ಅಂಥದ್ದು. ಈಗ ಕೆಲವೊಂದು ಮಾತುಗಳನ್ನ ಸುಮ್ಮನೆ ಬಾಯಲ್ಲಿ ಸುಮ್ಮನೆ ಬಾಯಲ್ಲಿ ಹೇಳೋದೇ ಬೇರೆ, ನಾವು ಮನಸ್ಸಾರೆ ಹೇಳೋ ಒಂದು ಮಾತುಗಳೇ ಬೇರೆ. ಇದನ್ನ ನಾವೇನ್ ಮಾಡ್ಬೇಕು, I am happy ಅಂದ್ರೆ ನಾನು ಸಂತೋಷವಾಗಿದ್ದೀನಿ ಅನ್ನೋದನ್ನ ನಮ್ಮ ಮನಸ್ಸಾರೆ ನಾವು ಹೇಳ್ಕೊಳ್ಬೇಕು. ಇದು ನನಗೆ ಅಲ್ಲಿ ಹೇಳ್ಕೊಟ್ಟಂಥದ್ದನ್ನ ನಾನು ನಿಮ್ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನಾನು ಸಾಧನೆ ಮಾಡಿದೆ, ನನ್ನ ಡ್ರೀಮ್ ಫುಲ್ಫಿಲ್ ಆಯಿತು, ನಾನು ಸಣ್ಣ ಆಗಬೇಕು ಅನ್ನೋ ಆಸೆ ಕ್ಲಿಯರ್ ಆಯಿತು, ನನ್ನ ಮಕ್ಕಳು ತುಂಬ ಚೆನ್ನಾಗಿ ಓದ್ತಾ ಇದ್ದಾರೆ, ನನ್ನ ಫ್ಯಾಮಿಲಿ ಸಾಲ ಎಲ್ಲ ತೀರೋಯ್ತು, ಫ್ಯಾಮಿಲಿ ಇಶ್ಯೂ ಕ್ಲಿಯರ್ ಆಯಿತು, ನನಗೆ ಜಾಬ್ ಸಿಕ್ತು, ನನ್ನ ಹಸ್ಬೆಂಡ್ಗೆ ಒಳ್ಳೆ ಜಾಬ್ ಸಿಕ್ತು, ನನ್ನ ಯೂಟ್ಯೂಬ್ ಸ್ಯಾಲ್ರಿ ಬರ್ತಾ ಇದೆ ಬಂತು, ಹಾಗೆ ನನ್ನ ಯು ಜಿ ಸಿ ಅರ್ನಿಂಗ್ಸ್ ಕೂಡ ಆಗ್ತಾ ಇದೆ, ನನಗೆ ಪ್ರಮೋಷನ್ ವಿಡಿಯೋಸ್ ಸಿಗ್ತಾ ಇದೆ, ನನಗೆ ಕೊಲಾಬ್ ಸಿಗ್ತಾ ಇದೆ, ಅದರಿಂದ ತುಂಬ ಚೆನ್ನಾಗಿ ಅರ್ನಿಂಗ್ಸ್ ಮಾಡ್ತಾ ಇದ್ದೀನಿ, ಚೆನ್ನಾಗಿ ದುಡಿತಾ ಇದ್ದೀನಿ, ಒಂದು ಗುಡ್ ನೇಮ್ ಸಿಗ್ತಾ ಇದೆ ನನಗೆ, ನನ್ನ ಡ್ರೀಮ್ ಎಲ್ಲ ಫುಲ್ಫಿಲ್ ಆಯಿತು ಎರಡು ಸಾವಿರದ ಇಪ್ಪತ್ತಾರಲ್ಲಿ. So I am happy, thank you so much ಅಂತ ಯೂನಿವರ್ಸ್ಗೆ ಹೇಳ್ಕೊತಾ ಇರೋದು. ನಿಜ ಹೇಳ್ತೀನಿ, ಈ ಲೈನ್ಸ್ನ ನೀವು ಈ ಥರ ಬರ್ಕೊಂಡು ನೋಡಿ, ಎಷ್ಟು ಖುಷಿ ಆಗುತ್ತೆ ಅಂದರೆ ನಿಮಗೆ ಅಷ್ಟು ಅಂದರೆ ಅಷ್ಟು ಖುಷಿ ಆಗುತ್ತೆ. ಇದು ನನಗೆ ಪರ್ಸ್ನಲಿ ನನಗೆ ಫೀಲ್ ಆಗಿರುವಂಥದ್ದು. ಸೊ ನೀವು ಇದನ್ನು ಬರೆಯೋದೇ ಬೇರೆ, ಈ ಥರ ನಿಮ್ಗೆ ಏನೇನು ಆಸೆ ಇದೆಯೋ ಅದೆಲ್ಲ ಆಯಿತು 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 ಅಂತಲೇ ಬರ್ಕೊಂಡು ಫೀಲ್ ಮಾಡಿ. ನೀವು ಅದನ್ನು ಆಗೋಗಿದೆ ಆಗೋದಾಗ ನೀವು ಯಾವ ಥರ ಖುಷಿ ಪಡ್ತೀರೋ ಅದೇ ಥರ ನೀವು ಫೀಲ್ ಮಾಡಿ, ಖಂಡಿತ ನಿಮಗೆ ತುಂಬ ಚೆನ್ನಾಗಿ ರಿಸಲ್ಟ್ ಸಿಗುತ್ತೆ.
ನೆಕ್ಸ್ಟ್ ನಾನು ಇದಕ್ಕೆ ವೆಯ್ಟ್ ಮಾಡ್ತೀನಿ. ನನ್ನ ಒಂದು ಫ್ಯೂಚರಲ್ಲಿ ಏನಾದರೂ ಚೇಂಜಸ್ ಆದರೆ ಖಂಡಿತ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತೀನಿ. ನಾನು ರಾಘವೇಂದ್ರ ಸ್ವಾಮಿ ವ್ರತ ಮಾಡಿದಾಗೂ ಅಷ್ಟೇ, ಮಾಡಬೇಕಾದ್ರೆ ನನ್ನ ನಂಬಿಕೆ ಇಟ್ಕೊಂಡು ಮಾಡಿದೆ. ಆ ವ್ರತ ಮಾಡಿದ್ಮೇಲೆ ನಂದು ಯೂಟ್ಯೂಬ್ ಸ್ಯಾಲ್ರಿ ಬರೋ ಬಂದಿದ್ದು, ಹಾಗೆ ಇನ್ಸ್ಟಾಗ್ರಾಮ್ ನನಗೆ ಚೆನ್ನಾಗಿ ಗ್ರೋತ್ ಆಗಿದ್ದು, ಸೋಷಿಯಲ್ ಮೀಡಿಯಾ ಗ್ರೋತ್ ಆಗಿದ್ದು. ಸೊ ನಾನು ಒಂದೊಂದೇ ಸ್ಟೆಪ್ ನಾನು ಮುಂದೆ ಇಡೋದಕ್ಕೆ ನನಗೆ ಹೆಲ್ಪ್ ಆಗಿದ್ದು, ಹಾಗೆ ನನ್ನ ಮೈಂಡಲ್ಲಿ ತುಂಬ ನೆಗೆಟಿವಿಟಿಯನ್ನು ಹೋಗ್ಸಿದ್ದು ನನಗೆ ರಾಘವೇಂದ್ರ ಸ್ವಾಮಿ ವ್ರತ. ಸೊ ಹಂಗಾಗಿ ಪ್ರತಿಯೊಂದು ವ್ರತಗಳು ಕೂಡ ನಮಗೆ ಒಂದೊಂದು ರೀತಿಯಲ್ಲಿ ನಮಗೆ ಹೆಲ್ಪ್ ಮಾಡ್ತವೆ. ಸಂಕಷ್ಟಿ ವ್ರತನೂ ಅಷ್ಟೇ ಕೂಡ ನನಗೆ ತುಂಬ ಅಂದರೆ ತುಂಬಾ ಹೆಲ್ಪ್ ಮಾಡಿದೆ. ನೀವು ಕೂಡ ಇದನ್ನು ಒಂದ್ಸಲ ಟ್ರೈ ಮಾಡಿ. ಸೊ ಹೇಗಿತ್ತು ನಿಮ್ಮ ಒಂದು ಫೀಲ್ ಅನ್ನೋದನ್ನ ನನಗೆ ಖಂಡಿತ ಕಮೆಂಟ್ ಮಾಡಿ. ನಿಮ್ಮ ಕಮೆಂಟ್ಗೆ ಖಂಡಿತ ನಾನು ವೆಯ್ಟ್ ಮಾಡ್ತಾ ಇರ್ತೀನಿ. ಸೊ ಒಳ್ಳೆ ಮನಸ್ಸಿನಿಂದ ನೀವು ಟ್ರೈ ಮಾಡಿ. ಸೊ ಹನ್ನೆರಡು ಇವತ್ತು ಟ್ರೈ ಮಾಡಿದ್ರೆ ತುಂಬಾ ಒಳ್ಳೆಯದು. ಒಂದು ವೇಳೆ ನೀವೇನಾದರೂ ಲೇಟಾಗಿ ವೀಡಿಯೋಸ್ ನೋಡ್ತಾ ಇದ್ದೀರಾ ಅಂತಂದರೆ ಸೊ ಪರವಾಗಿಲ್ಲ, ನೀವು ಪ್ರಯತ್ನ ಪಟ್ಟು ನೀವು ಸ್ಟಾರ್ಟ್ ಮಾಡಿ. ಬೇರೆ ದಿವಸ ಮಾಡಿದ್ರೂ ನೀವು ಮನ್ಸಾರೆ ಮಾಡಿದ್ರೆ ಖಂಡಿತ ಆಗುತ್ತೆ. ಇದನ್ನು ಅವತ್ತೇ ಮಾಡ್ಬೇಕಂತೇನಿಲ್ಲ. ನೀವು ಬೇರೆ ದಿವಸ ಏನಾದರೂ ಮಾಡ್ತಿದ್ದೀರಾ ಅಂತಂದರೆ, ನಾನು ಇದು ಪರ್ಸ್ನಲಿ ಮುಂಚೆ ಹೇಗೆ ಮಾಡ್ತಾ ಇದ್ದೆ ಅನ್ನೋದಕ್ಕೆ ನಾನು ಹೇಳ್ತಾ ಇರೋದು. ನಾನು ಏನು ಮಾಡ್ತಾ ಇದ್ದೆ ಅಂದರೆ, ಯಾವ್ದಾರ ಒಂದು ಡ್ರೀಮ್ನ ಇಟ್ಕೊಂಡು ಸಂಕಲ್ಪ ಮಾಡ್ಕೊತಾ ಇದ್ದೆ. ಸಂಕಲ್ಪ ಮಾಡ್ಕೊಂಡ್ಬಿಟ್ಟು ಈಗ ನನ್ನ ಒಂದು ಇಷ್ಟವಾದ ದೇವರು, ಎಕ್ಸಾಂಪಲ್ ರಾಘವೇಂದ್ರ ಸ್ವಾಮಿ ಅನ್ಕೊಳ್ಳಿ, ಅಥವಾ ನಮ್ಮ ಮನೆ ದೇವರು ವೀರಭದ್ರ ಸ್ವಾಮಿ ಅನ್ಕೊಳ್ಳಿ. ನಿಮಗೆ ಯಾವ ದೇವ್ರು ಇಷ್ಟನೋ ಆ ದೇವ್ರ ಹೆಸರ ಓಂ ಶ್ರೀ ರಾಘವೇಂದ್ರಾಯ ನಮಃ ಅಥವಾ ಓಂ ಶ್ರೀ ವೀರಭದ್ರಾಯ ನಮಃ ಅಂತ ಇಪ್ಪತ್ತೊಂದು ಸಲ ಬರಿಬೇಕು. ಇಪ್ಪತ್ತೊಂದು ದಿನ ಬರಿಬೇಕು ಬಿಡದ ಹಾಗೆ. ನೀವು ಒಂದ್ ದಿವಸ ಬಿಟ್ರಿ ಅಂತಂದ್ರೆ ನೀವು ನೆಕ್ಸ್ಟ್ ಡೇ ಮತ್ತೆ ಮೊದಲಿನಿಂದ ಸ್ಟಾರ್ಟ್ ಮಾಡಬೇಕು. ಸೊ ಈ ರೀತಿ ನೀವು ಒಂದು ಸಂಕಲ್ಪ ಮಾಡಿಕೊಂಡು ಸ್ಟಾರ್ಟ್ ಮಾಡಿ. ಇದು ಕೂಡ ತುಂಬ ಅಂದರೆ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಯಾಕೆಂದರೆ ನನಗೆ ಒಂದು ಒಳ್ಳೆ ರಿಸಲ್ಟ್ ಕೊಟ್ಟಿದೆ ಅದು. ನನ್ನ ಮಕ್ಕಳಿಗೆ ಇಬ್ಬರಿಗೂ ಆರ್ ಟಿ ಸೀಟ್ ಸಿಗೋದಾಗ್ಬೋದು, ಅಥವಾ ನನಗೆ ಡೆಲಿವರಿ ಟೈಮಲ್ಲಿ ನಾನು ಮಾಡ್ಕೊಂಡಂಥ ಸಂಕಲ್ಪಗಳು, ಮತ್ತು ನನ್ನ ಎಜುಕೇಷನ್ ರಿಲೇಟೆಡ್ ಎಕ್ಸಾಮ್ ಟೈಮ್ಗಳಲ್ಲೆಲ್ಲ ನಾನು ಅದನ್ನು ಇಷ್ಟೇ ಮಾರ್ಕ್ಸ್ ಬರಬೇಕಿತ್ತು, ನನಗೆ ಇಷ್ಟೇ ಪರ್ಸೆಂಟೇಜ್ ಬರಬೇಕು ಅಂತೆಲ್ಲ ನಾನು ಮಾಡ್ಕೊಳ್ತಾ ಇದ್ದೆ. ಸೊ ಅಂಥ ಟೈಮಲ್ಲೆಲ್ಲ ನನಗೆ ತುಂಬ ರಿಸಲ್ಟ್ ಕೊಟ್ಟಿದೆ ನನಗೆ. ಸೊ ಹಂಗಾಗಿ ನೀವು ಕೂಡ, ಮತ್ತು ಹೆಲ್ತ್ ಇಶ್ಯೂ ಟೈಮಲ್ಲಿ ಕೂಡ ನಾನು ಅದನ್ನು ಮಾಡಿದ್ದುಂಟು. ನಮ್ಮ ಅಪ್ಪಾಜಿ ಹುಷಾರಿಲ್ದಾಗ ಅವ್ರು ಬೇಗ ಹುಷಾರಾಗಲಿ ಅಂತ ಕೂಡ ನಾನು ಆ ಥರ ಸಂಕಲ್ಪ ಮಾಡಿಕೊಂಡು ಬರಿತಾ ಇದ್ದಿದ್ದುಂಟು. ನನಗೆ ಆ ಟೈಮಲ್ಲೆಲ್ಲ ತುಂಬ ರಿಸಲ್ಟ್ ಸಿಕ್ಕಿದೆ. ನೀವೇನಾದರೂ ಹನ್ನೆರಡನೇ ತಾರೀಕು ಬಿಟ್ಟು ನೀವು ಈ ವಿಡಿಯೋಸ್ ನೋಡ್ತೀರಾ ಅಂತಂದರೆ ಖಂಡಿತ ನೀವು ಆ ವ್ರತವನ್ನು ಮಾಡಬಹುದು, ಒಂದು ಒಳ್ಳೆ ರಿಸಲ್ಟ್ ಸಿಗುತ್ತೆ, ಡೌಟೇ ಬೇಡ. ಹೋಪ್ ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಕೊಟ್ಟು ಶೇರ್ ಮಾಡೋದನ್ನ ಮರಿಬೇಡಿ. ಹಾಗೆ ಈ ಒಂದು ಶೀಟನ್ನು ನಾನು ಏನು ಮಾಡ್ತೀನಿ ಅಂತಂದರೆ, ಇದನ್ನು ನಾವು ಸುಡಬೇಕು. ಅಂದರೆ ಹೊರಗಡೆ ಒಂದು ಬಟ್ಲಲ್ಲಿ ಇದನ್ನು ಸುಟ್ಬಿಟ್ಟು ಹೊರಗಡೆ ನಾವು ಇದನ್ನು ಗಾಳಿಲಿ ಹುರುಬೇಕು. ಅಂದರೆ ಇಷ್ಟು ದಿವಸ ನನಗಿದ್ದಿದ್ದು ಏನಿದು ನೆಗೆಟಿವಿಟಿ ಇದೆಯೋ ಇದೆಲ್ಲ ನನ್ನಿಂದ ಹೊರಗಡೆ ಹೋಯ್ತು. ಇನ್ಯಾವ ನೆಗೆಟಿವಿಟಿ, ಇಷ್ಟು ನೆಗೆಟಿವಿಟಿನೂ ಸರಿ ಮನಸ್ಸಲ್ಲಿ ಹೇಳ್ಕೊಳ್ಳಿ, ಎಲ್ಲ ಹೋಯ್ತು, ನನ್ನಲ್ಲಿ ಏನೇನು ನೆಗೆಟಿವಿಟಿ ಯೋಚನೆ ಮಾಡ್ತಾ ಇದ್ನೋ ಅದೆಲ್ಲ ಹೋಯ್ತು ಅಂದ್ಬಿಟ್ಟು ಇದು ಏನೇನು ನೀವು ಡ್ರೀಮ್ಸ್ ಬರ್ ಬರ್ದಿದ್ದೀರೋ ಇದೆಲ್ಲ ಆಯಿತು, ಆಗ್ತಿದೆ, ನನಗೆ ಎರಡು ಸಾವಿರದ ಇಪ್ಪತ್ತಾರಕ್ಕೆ ಆಗುತ್ತೆ ಅಂತ ಖುಷಿ ಪಡಿ, ಖಂಡಿತ ಆಗುತ್ತೆ. I hope ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ತುಂಬ ಜನಕ್ಕೆ ಶೇರ್ ಮಾಡಿ. ಹೊಸಬ್ರೇನಾದ್ರೂ ನನ್ನ ವೀಡಿಯೋಸ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊಂಡು ವೀಡಿಯೋಸ್ ನೋಡಿ. ಯಾರೆಲ್ಲ ಇಷ್ಟೋ ತನಕ ನನ್ನ ವೀಡಿಯೋಸ್ ನೋಡಿದ್ದೀರಾ ಎಲ್ರಿಗೂ ಕೂಡ thank you so much. ಹಾಗೆ ನಿಮಗೂ ಇನ್ನೂ ಹೆಚ್ಚೆಚ್ಚು ವೀಡಿಯೋಸ್ ಬೇಕು ಅಂತಂದರೆ ನನಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ನಿಮ್ಗೆ ಯಾವ ರೀತಿ ವಿಡಿಯೋಸ್ ಬೇಕು ಅನ್ನೋದನ್ನ ನನಗೆ ಕಮೆಂಟ್ ಮಾಡಿ, ಖಂಡಿತ ವಿಡಿಯೋಸ್ ಮಾಡಿ ಹಾಕ್ತೀನಿ. ಜೊತೆಗೆ ನನಗೆ ಒಂದಿಷ್ಟು ಕನ್ಫ್ಯೂಷನ್ ಇದೆ, ಪ್ಲೀಸ್ ನನ್ನ ಫಾಲೋವರ್ಸು ನನ್ನ ವಿಡಿಯೋಸ್ ನೋಡ್ತಾ ಇದ್ರೆ ನನಗೆ ಪ್ಲೀಸ್ ಅದ್ರ ಬಗ್ಗೆ ನನಗೆ ಸ್ವಲ್ಪ ಕ್ಲಿಯರಿಟಿ ಕೊಡಿ. ಯಾಕೆಂದರೆ ನನಗೆ ನನ್ನ ಫಾಲೋವರ್ಸ್ಗೆ ನಾನು ಮಾಡ್ತಿರೋ ವೀಡಿಯೋಸಲ್ಲಿ ಹೇರ್ ಕೇರ್ ವೀಡಿಯೋಸ್ ಇಷ್ಟ ಆಗ್ತಿದೆಯಾ, ಸ್ಕಿನ್ ಕೇರ್ ವೀಡಿಯೋಸ್ ಇಷ್ಟ ಆಗ್ತಿದೆಯಾ, ಅಥವಾ ಮೋಟಿವೇಶನ್ ವೀಡಿಯೋಸ್ ಬೇಕಾ, ಇನ್ಫಾರ್ಮೇಷನ್ ಬೇಕಾ, ಅಥವಾ ಡೈಲಿ ವ್ಲಾಗ್ಸ್ ಬೇಕಾ, ಅಥವಾ ವ್ರತಗಳ ಇನ್ಫಾರ್ಮೇಷನ್ ಬೇಕಾ, ನನಗೆ ಯಾವ ಥರ ವೀಡಿಯೋಸ್ ಮಾಡಬೇಕು ಅನ್ನೋದು ನಿಜ ಕನ್ಫ್ಯೂಷನ್ ಆಗ್ತಾ ಇದೆ. ಸೊ ನನ್ನ ವೀಡಿಯೋಸ್ ರೆಗ್ಯುಲರ್ ರೆಗ್ಯುಲರ್ ಆಗಿ ನೋಡ್ತಾ ಇದ್ದರೆ ಖಂಡಿತ ನನಗೆ ಸಜೆಸ್ಟ್ ಮಾಡಿ ಯಾವ ರೀತಿ ವೀಡಿಯೋಸ್ ನಿಮಗೆ ಬೇಕು ಅಂತ ಅಂತ ಬೇಕು ಅನ್ನೋದನ್ನ ನನಗೂ ಕೂಡ ನಿಮ್ಮ ಕಮೆಂಟ್ಸ್ ನೋಡಿ ನನಗೆ ತುಂಬ ಹೆಲ್ಪ್ಫುಲ್ ಆಗುತ್ತೆ. ಸೊ I hope ಇಷ್ಟ ತನಕ ನನ್ನ ವೀಡಿಯೋಸ್ನ ನಿಮ್ಮ ಪೇಷನ್ಸ್ ಕೊಟ್ಟು ನೋಡಿದ್ದಕ್ಕೆ ಎಲ್ರಿಗೂ ಕೂಡ thank you, thank you so much.
So ಇವತ್ತೇ ನೋಡಿದ್ದೀರಾ ಅಂದರೆ ಈ ವಿಡಿಯೋ ಖಂಡಿತ ಇವತ್ತು ಮಾಡಿ ಒಳ್ಳೆಯದಾಗುತ್ತೆ. ಒಂದು ವೇಳೆ ಇವತ್ತು ನೋಡಿಲ್ಲ ಅಂದರೆ ಬೇರೆ ದಿವಸನೂ ಮಾಡಿ, ಏನೂ ತೊಂದರೆ ಇಲ್ಲ. ಸೊ ಇದು ನಿಮ್ಮ ಮನಸಾರೆ ಮಾಡೋ ಅಂಥದ್ದು, ನಿಮ್ಮಲ್ಲಿರೋ ನೆಗೆಟಿವಿಟಿನ ಹೊರಗಡೆ ಹಾಕುವಂಥದ್ದು. ನಾನು ಅದು ಈಚೆ ಸುಡೋಣ ಅಂದ್ಕೊಂಡೆ, ಗಾಳಿ ಇರೋದ್ರಿಂದ ಮಾಡೋದಕ್ಕಾಗಲಿಲ್ಲ. ಸೊ ಒಳಗಡೆನೇ ಇದನ್ನು ದೇವ್ರ ಮನೆ ದೀಪದಿಂದ ನಾನು ಇದನ್ನು ಸುಡ್ತಾ ಇದ್ದೀನಿ. ಅಂದರೆ ನನ್ನ ನೆಗೆಟಿವಿಟಿಯನ್ನೆಲ್ಲ ನನ್ನಿಂದ ಸುಡ್ತಾ ಇರೋ ಹಂಗೆ ನಾವು ಫೀಲ್ ಮಾಡಬೇಕು. ಸೊ ನನ್ನಿಂದ ಎಲ್ಲ ನೆಗೆಟಿವಿಟಿ ನಾನು ಇಷ್ಟೋ ತನಕ ಏನು ಹನ್ನೆರಡು ಪಾಯಿಂಟ್ಸ್ ಬರ್ದಿದ್ನೋ ಅದೆಲ್ಲ ಹೋಯ್ತು ಅಂತ ನೀವು ಹನ್ನೆರಡು ದಿವಸ ಇದೇ ಥರ ಬರೆದು ನೀವು ಸುಟ್ಟು ಹಾಕೋದ್ರಿಂದ ನಿಮಗೆ ಒಂದು ಒಳ್ಳೆ ರಿಸಲ್ಟ್ ಸಿಗುತ್ತೆ. ನಿಮ್ಮ ಮೈಂಡಲ್ಲಿರುವಂಥ ಅಷ್ಟು ನೆಗೆಟಿವಿಟಿ ಹೋಗಿ ನಿಮ್ಮ ಲೈಫಲ್ಲಿ ನೀವು ಏನು ಅಂದ್ಕೊಂಡಿದ್ದೀರ ಅಚೀವ್ಮೆಂಟ್ ಮಾಡೋದಕ್ಕೆ ನಿಮಗೆ ತುಂಬ ಅಂದರೆ ತುಂಬಾ ಹೆಲ್ಪ್ ಆಗುತ್ತೆ. ಸೊ ಮೇಯ್ನಾಗಿ ನಾನು ಈ ವಿಡಿಯೋ ಮಾಡಿದ ಉದ್ದೇಶನೇ ನನ್ನ ಒಂದು ವಿಡಿಯೋಸ್ ನೋಡ್ತಿರೋ ಅಂಥವ್ರಿಗೂ ಕೂಡ ಈ ಒಂದು ಬೆನಿಫಿಟ್ ಸಿಗಲಿ, ಅವರ ಲೈಫಲ್ಲಿ ಏನೇನು ಅಂದ್ಕೊಂಡಿದ್ದಾರೋ ಆ ಗೋಲೆಲ್ಲ ಅವ್ರಿಗೂ ಕೂಡ ಈಡೇರಲಿ, ಅವ್ರ ಲೈಫ್ ಕೂಡ ತುಂಬ ಚೆನ್ನಾಗಿರಲಿ, ನಿಮ್ಮ ಲೈಫ್ ಮೇಯ್ನಾಗಿ ನಿಮ್ಮ ಎಲ್ಲರ ಲೈಫ್ ಕೂಡ ಚೆನ್ನಾಗಾಗಲಿ ಅನ್ನೋದು ನನ್ನ ಬಯಕೆ, ನನ್ನ ಒಂದು ಆಸೆ. ಏಕೆಂದರೆ ಲೈಫಲ್ಲಿ ತುಂಬ ಜನ ತುಂಬ ರೀತಿಯಾದಂಥ ಪ್ರಾಬ್ಲಮ್ಸ್ಗಳನ್ನ ಫೇಸ್ ಮಾಡ್ತಾಯಿದ್ದೀರಾ. ಸೊ ಎಲ್ಲರ ಲೈಫ್ ಕೂಡ ತುಂಬ ಚೆನ್ನಾಗಾಗಲಿ, ನಿಮ್ಮ ಲೈಫಲ್ಲಿರೋ ಪ್ರಾಬ್ಲಮ್ಸ್ ಎಲ್ಲ ಸಾಲ್ವ್ ಆಗಲಿ ಅನ್ನೋದು ನನ್ನ ಆಸೆ. ಸೊ ನಾವೇನು ಅಂದ್ಕೊತೀವೋ ಅದನ್ನೆಲ್ಲ ನೆಗೆಟಿವಿಟಿ ಅಂದ್ಕೊಂಡು ನಾವು ಇದು ಗಾಳಿಯಲ್ಲಿ ತೂರಿ ಅಂದರೆ ಉರುವಿ ಬಿಡಬೇಕು. I hope ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅನಿಸುತ್ತೆ. ಶೇರ್ ಮಾಡಿ. Thank you.